ಮಂಗಳವಾರ ಒಂಬತ್ತು ಒಂಬತ್ತು ಕೆಂಪೇಗೌಡ ಸರ್ಕಲಿಂದ ನಮ್ಮ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡಲು ನಾವು ಅಲ್ಲಿಂದ ಕೆಂಪೇಗೌಡ ಸರ್ಕಲಿಂದ ಹೊರಡ್ತಾ ಇದ್ದೀವಿ. ಆ ಸರ್ಕಲಿಂದ ಎಮ್ ಜಿ ರೋಡ್ ಮುಖಾಂತರ ನಾವು ಕಾಲೇಜ್ ಗ್ರೌಂಡ್ಗೆ ಒಂದು ಹನ್ನೆರಡು ಹನ್ನೆರಡು ಗಂಟೆ ಒಳಗಡೆ ತಲುಪ್ತೀವಿ. ಇದಕ್ಕೆ ಎಲ್ಲ ಹಿಂದುಳಿದ ವರ್ಗದ ಸಮುದಾಯದವರು ಬರ್ತಾ ಇದ್ದಾರೆ. ಎಲ್ಲ ಕಡೆಯೂ ನಾವು ಹೋಗಿ ಚನ್ನಪಟ್ಟಣ, ರಾಮನಗರ, ಮಾಗಡಿ ಮತ್ತು ರಾಮನಗರ ಸೇರಿ ಮತ್ತು ಆರವಳ್ಳಿನೂ ಸೇರಿ ಇವತ್ತು ಸಂಘಟನೆಗಳು ಮಾಡ್ಕೊಬಂದಿದ್ವಿ. ಈ ಒಂದು ಸಂಘಟನೆ ಏನು ಅಂತ ಅಂದರೆ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟ, ಸಣ್ಣ ಪುಟ್ಟ ಸಮೃದ್ಧಿಗಾಗಿ ಅಂತ ನಾವು ಮಾಡ್ಕೊಂಡಿದ್ವಿ. ಏನು ಅಂದರೆ ಸಣ್ಣ ಪುಟ್ಟ ಸಮುದಾಯ ಅಂದರೆ ಒಂದು ಐದು ಮನೆ, ಒಂದು ಐವತ್ತು ಮನೆ, ನೂರು ಮನೆ, ಈ ಥರ ಸಣ್ಣ ಪುಟ್ಟ ಸಮುದಾಯಗಳು. ಈ ಸಮುದಾಯಗಳನ್ನ ಒಗ್ಗೂಡಿಸಿ ನಾವು ಏನು ನಾಲ್ಕು ತಾಲೂಕು ಎಮ್ ಎಲ್ ಎಗಳು ಗೆದ್ದಿದ್ದಾರೆ, ಅವ್ರ ಹತ್ರ ನಮ್ಮ ಹಿಂದುಳಿದವ್ರ ಸಮುದಾಯಗಳನ್ನ ಕರ್ಕೊಂಡೋಗಿ ಅವ್ರಿಗೆ ಏನೇ ಕೆಲಸ ಕಾರ್ಯ ಆಗೋಗ್ಬೇಕಾದ್ರೆ ನಾವು ಅವ್ರ ಹತ್ರ ನಮ್ಮ ಲೆಟ್ರ್ ಮುಖಾಂತರ ಮತ್ತು ಆ ಸಂಘಟನೆಯ ಹದಿನೈದು ಈಗೇನು ರನ್ನಿಂಗಲ್ಲಿ ಸಂಘಟನೆಗಳು ಮಾಡ್ಕೊಂಡಿದ್ದಾರೆ, ಅಧ್ಯಕ್ಷರುಗಳು ಮಾಡ್ಕೊಂಡಿದ್ದಾರೆ, ಆ ಒಂದು ಸಂಘಟನೆ ಹದಿನೈದು ಲೆಟ್ರ್ ಮುಖಾಂತರ ನಮ್ಮದು ಸೇರಿ ಹದಿನಾರು ಲೆಟ್ರ್ ಮುಖಾಂತರ ಅವ್ರದ್ದೇನೇ ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಮನೆ ಇರ್ಬೋದು, ಮತ್ತು ಮಡಿವಾಳರಿಗೆ ಒಂದು ಜಾಗ ಕೊಡೋದ್ರಲ್ಲಿರ್ಬೋದು, ದೇವರಾಜ ಅರಸು ಭವನ ಒಂದು ನಿರ್ಮಾಣ ಮಾಡೋಕ್ಕೆ ಅದಕ್ಕೊಂದು ಪ್ಲ್ಯಾನಿಂಗ್ ಇರ್ಬೋದು. ಇನ್ನು ಇತರೆ ಪ್ಲ್ಯಾನಲ್ಲಿ ಎಲ್ಲ ಸಮುದಾಯಗಳಿಗೆ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ. ಅವ್ರ ಕೆಲಸ ಕಾರ್ಯಗಳು ಏನಿದ್ರು ನಮ್ಮ ಸಂಘಟನೆ ಮುಖಾಂತರ ನಾವು ಅವ್ರನ್ನ ಎಚ್ಚರಿಸಿ ಈ ಹಿಂದುಳಿದವ್ರದವ್ರ ಕೆಲಸ ನೀವು ಮಾಡಿಕೊಡ್ಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೀವಿ. ಈಗ ನಮ್ಮ ಹಿಂದುಳಿದವ್ರ ಸಮುದಾಯಗಳಲ್ಲಿ ಸುಮಾ ಸುಮಾರು ಎಷ್ಟೋ ಜನದ ಕೆಲಸಗಳೆಲ್ಲ ಹಿಂದೆನೇ ಇದೆ. ಈಗ ಬಂದಿರೋ ಎಮ್ ಎಲ್ ಎ ಅವ್ರ ಹತ್ರನೇ ಇರ್ಬೋದು, ಇನ್ನು ನಾಲ್ಕು ತಾಲೂಕು ಎಮ್ ಎಲ್ ಎಗಳು ಇರ್ಬೋದು, ನಾಲ್ಕು ತಾಲೂಕಲ್ಲಿ ಹಿಂದುಳಿದವ್ರದವ್ರು ಎಲ್ಲ ತಾಲೂಕಲ್ಲಿ ಜಾಸ್ತಿ ಇದ್ದಾರೆ. ಕೆಲಸಗಳು ಆಗಬೇಕು. ಆ ಕೆಲಸಕ್ಕೆ ನಾವು ನಮ್ಮ ನಮ್ಮ ಒಂದು ತಂಡದ ಮುಖಾಂತರ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಏನೇ ಕೆಲಸ ಇದ್ರೂ ನಾವು ಮಾಡಿಕೊಡ್ತೀವಿ ಬನ್ನಿ ಅಂತ ನಾಲ್ಕು ತಾಲೂಕು ಎಮ್ ಎಲ್ ಎಗಳು ಒಪ್ಕೊಂಡಿದ್ದಾರೆ. ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಿಮ್ದು ಏನೇ ಮನವಿ ಕೊಟ್ಟರು ನಾವು ಸ್ವೀಕ ಸ್ವೀಕರಿಸ್ತೀವಿ, ನಮ್ಮ ಕೆಲಸ ಏನಿದೆ ಹಿಂದುಳಿದವ್ರದ್ದು ಮಾಡಿಕೊಡೋಣ ಅಂತ ಅವರು ಕೂಡ ನಮ್ಗೆ ಹೇಳಿದ್ದಾರೆ. ಈಗ ಅವರು ಒಂದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ನಾಲ್ಕು ತಾಲೂಕು ಎಮ್ ಎಲ್ ಎ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ನಾವು ಮನವಿ ಮಾಡ್ಕೊಂಡಿದ್ವಿ, ನಮ್ಮ ಒಂದು ಈ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತ ಮೊನ್ನೆ ಡಿ ಸಿ ಆಫೀಸಲ್ಲಿ ನಾವೆಲ್ಲ ಕೇಳ್ಕೊಂಡಿದ್ದು. ಆ ಒಂದು ಮುಖಾಂತರ ನಮ್ಮ ಶಾಸಕರಾದ ಇಕ್ಬಾಲ್ ಹುಸೇನ್ ಅವರು ಆ ವೇದಿಕೆಗೆ ಬಂದು ಈ ಒಂದು ಕಾರ್ಯಕ್ರಮ ಸರ್ಕಾರಿ ಮಟ್ಟದಲ್ಲಿ ನಾವು ಮಾಡೋಕ್ಕಾಗಲ್ಲ, ನಾವೆಲ್ಲ ಸೇರಿ ನಾಲ್ಕು ತಾಲೂಕು ಎಮ್ ಎಲ್ ಎ ಸೇರಿ ನಾವು ಈ ಕಾರ್ಯಕ್ರಮ ಮಾಡಿಕೊಡ್ತೀವಿ, ಹೊರಟು ಈ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ಅವತ್ತು ಒಂದು ಆನೆ ತರಿಸಿ ಮತ್ತು ಬ ಬೆಳ್ಳಿ ರಥ ತರಿಸಿ ನಾವು ಈ ಕಾರ್ಯಕ್ರಮ ರೂಪುರೇಷೆಗಳನ್ನ ಹಾಕ್ಕೊಂಡು ಮಾಡಿಕೊಡ್ತೀವಿ ಅಂತ ಇಕ್ಬಾಲ್ ಹುಸೇನ್ ಅವರು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮುಖಾಂತರ ನಾವು ಇಷ್ಟೊಂದು ಆಸಕ್ತಿ ವಹಿಸಿ ಎಲ್ಲ ಕಡೆ ಸಂಘಟನೆ ಮಾಡಿ ಇವತ್ತು ಒಂದು ಇಪ್ಪತ್ತು ಸಾವಿರ ಜನ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಅಂದ್ಕೊಂಡಿದ್ದೀವಿ. ಎಲ್ಲ ತಾಲೂಕಲ್ಲೂ ಸಂಘಟನೆ ನಡೀತಾ ಇರೋದ್ರಿಂದ ಎಲ್ಲರೂ ಒಪ್ಕೊಂಡಿದ್ದಾರೆ ಬರ್ತೀವಿ ಅಂತ.
ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರ ಬೆಂಗಳೂರು ದಕ್ಷಿಣ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ದೇವರಾಜ ಅರಸು ಜಯಂತಿಯನ್ನು ಹಿಂದುಳಿದ ಒಕ್ಕೂಟದ, ಅಂದರೆ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಈ ಕಾರ್ಯಕ್ರಮ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹಿಂದುಳಿದ ಸಮುದಾಯದವರನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಾಲ್ಕು ತಾಲೂಕುಗಳನ್ನ ಶಾಸಕರು ಮತ್ತು ಇದೇ ಜಿಲ್ಲೆಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ಆಗಮನದಲ್ಲಿ ಮತ್ತು ನಾಲ್ಕು ತಾಲೂಕುಗಳ ಶಾಸಕರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದ ರೂಪುರೇಷೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕೆಂಪೇಗೌಡ ಸರ್ಕಲ್ನಿಂದ ಎಂ ಜಿ ರಸ್ತೆ ಮಾರ್ಗವಾಗಿ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಈ ಕಾರ್ಯಕ್ರಮದಲ್ಲಿ ಮೆರವಣಿಗೆ ಮುಖಾಂತರ, ಅಂದರೆ ಆನೆ ಅಂಬಾರಿಯಲ್ಲಿ ದೇವರಾಜು ಅರಸು ಅವರ ಪ್ರತಿಮೆಯನ್ನು ಹೊತ್ತು ಬೆಳ್ಳಿ ರಥದ ಮುಖಾಂತರ ಸುಮಾರು ಎರಡೂವರೆ ಸಾವಿರ ಹಿಂದುಳಿದ ಸಮುದಾಯದ ಅವರವರ ಚಿಹ್ನೆ ಮತ್ತು ಗುರುತಿನ ಆಧಾರದಲ್ಲಿ ಆ ಒಂದು ಗುರುತನ್ನು ತೋರಿಸುವಂಥ ಮುಖಾಂತರ ಆ ಪ್ರೊಸೆಷನನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದರೆ ಸುಮಾರು ಒಂದು ನಾನ್ನೂರಿಂದ ಐನೂರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿ, ಅದ್ರ ಹಿಂಭಾಗ ವಿಶ್ವಕರ್ಮ ಸಮುದಾಯದ ಒಂದು ಟ್ಯಾಬ್ಲೋ, ಪಂಚಪೀಠದ ಒಂದು ಟ್ಯಾಬ್ಲೋ, ಅದಾದ ಮೇಲೆ ಒಂದು ಹದಿನೈದು ಕಲಾ ತಂಡಗಳು, ಅದಾದ ಮೇಲೆ ಪ್ರತಿ ಸಮುದಾಯದಿಂದ ಈಗ ಕೃಷ್ಣ ಗೊಲ್ಲ ಸಮುದಾಯದವರು ಬಂದು ಕೃಷ್ಣನ ವೇಷಧಾರಿಯಾಗಿ, ಸವಿತಾ ಸಮಾಜದವರು ಬಂದು ನಾದಸ್ವರ ಒಂದು ಇನ್ನೂರೈವತ್ತರಿಂದ ಐನೂರು ಜನದ ಒಂದು ನಾದಸ್ವರದ ಒಂದು ಮಂಗಳವಾದ್ಯ ಒಂದು ತಂಡ ಆ ಒಂದು ವೇದಿಕೆಯ ಮೆರವಣಿಗೆಯಲ್ಲಿ ಬರುತ್ತೆ. ಮತ್ತು ಕುಂಬಾರ ಸಮುದಾಯದಿಂದ ಒಂದು ನೂರೊಂದು ಕುಂಭ ಪೂರ್ಣ ಕುಂಭವನ್ನು ಹೊತ್ತು ತರುವಂಥ ಕೆಲಸ, ಕುರುಬ ಸಮುದಾಯದಿಂದ ವೀರಗಾಸೆ ಮತ್ತು ಡೊಳ್ಳು ಕುಣಿತ ಒಂದು ವ್ಯವಸ್ಥೆ, ಮಡಿವಾಳ ಸಮುದಾಯದಿಂದ ಅವ್ರದೇ ಆದಂಥ ಸಿಂಬಲನ್ನು ಹಾಕ್ಕೊಂಡು ಬರೋದು.
ಮಡಿ ಮಡಿವಾಳ.
ಅಂದರೆ ಪ್ರತಿ ಸಮುದಾಯದವರು ಅವರವರ ಒಂದು ಕಸುಬು ಅಥವಾ ಅವರದ ಚಿಹ್ನೆಯನ್ನು ತೋರಿಸುವುದರ ಮುಖಾಂತರ, ಅಂದರೆ ಪ್ರ ಪ್ರದರ್ಶನವನ್ನು ಮಾಡೋ ಥರ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಸಮುದಾಯದವರು, ಜಿಲ್ಲೆಯ ಎಲ್ಲ ಸಮುದಾಯದವರು ಒಟ್ಟು ಸೇರಿ ಆ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಸೊ ಮೆರವಣಿಗೆ ಮುಖಾಂತರ ವೇದಿಕೆಗೆ ಬಂದು ವೇದಿಕೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಮೊದಲಿಗೆ ದೇವರಾಜು ಅರಸು ಅವರ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಮಾಡಿ, ತದನಂತರ ತದನಂತರ ಸುಮಾರು ಆರುನೂರು ಜನಗಳಿಗೆ, ಅಂದರೆ ಹಿಂದುಳಿದ ಸಮುದಾಯದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ, ಇನ್ನೂರಿಂದ ಇನ್ನೂರೈವತ್ತು ಮಕ್ಕಳಿಗೆ S S L C topper, P U C topper ಮತ್ತು ಡಿಗ್ರಿ ಟಾಪರ್ ಪ್ರಥಮ ಸ್ಥಾನವನ್ನು ಪಡೆದಂಥ ಇನ್ನೂರಿಂದ ಇನ್ನೂರೈವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಮತ್ತು ಪ್ರತಿ ಸಮುದಾಯದಿಂದ ಒಬ್ಬರಿಗೆ, ಅಂದರೆ ಒಂದು ತಾಲೂಕಿಗೆ ಹತ್ತರಿಂದ ಹದಿನೈದು ಜನ ಸೀಮಿತವಾಗಿರುವಂತೆ ಪ್ರತಿ ಸಮುದಾಯದ ಹದಿನೈದು ಜನಕ್ಕೆ ಅಥವಾ ಆ ಅಲ್ಲಿ ಆ ತಾಲೂಕಿನಲ್ಲಿ ಎಷ್ಟು ಸಮುದಾಯಗಳು ಬರ್ತವೆ ಅಷ್ಟು ಸಮುದಾಯಕ್ಕೆ ಸಮುದಾಯದ ಒಬ್ಬರಿಗೆ ಸನ್ಮಾನ. ತದನಂತರ ತಾಲೂಕಿಗೆ ಒಬ್ಬರಿಗೆ ಜಿಲ್ಲಾ ದೇವರಾಜು ಅರಸು ಪ್ರಶಸ್ತಿ. ಸೊ ಇಷ್ಟನ್ನು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ಹಿಂದುಳಿದ ಸಮುದಾಯದ ಒಗ್ಗಟ್ಟು ಮತ್ತು ಹಿಂದುಳಿದ ಸಮುದಾಯದ ಮೊದಲೇ ನಮ್ಮ ಈಗ ಬೋರ್ಡ್ ತಾನೇ ಈಗ ತಾನೇ ನಮ್ಮ ಹಿಂದುಳಿದ ಜ ಬೆಂಗಳೂರು ದಕ್ಷಿಣ ಜಿಲ್ಲಾ ಹಿಂದುಳಿದ ಜಾತಿ ಒಕ್ಕೂಟದ ಬೋರ್ಡನ್ನು ಇನಾಗ್ರೇಷನ್ ಮಾಡಿದ್ದೀವಿ. ಅದರಲ್ಲಿ ಒಂದು ಟೈಟ್ಲ್ ಇಟ್ಟಿದ್ದೀವಿ. ಈ ಹಿಂದುಳಿದ ಸಮುದಾಯದ ಉದ್ದೇಶ ಪ್ರಮುಖವಾಗಿ ಬೇರೆ ಏನೂ ಇಲ್ಲ, ಸಣ್ಣ ಪುಟ್ಟ ಸಮುದಾಯಗಳ ಸಮೃದ್ಧಿಗಾಗಿ. ಏನು ಈ ಜಿಲ್ಲೆಯಲ್ಲಿ ಅತಿ ಸಣ್ಣ ಪುಟ್ಟ ಸಮುದಾಯಗಳಿದೆ, ಆ ಸಮುದಾಯಗಳ ಅಭಿವೃದ್ಧಿಯನ್ನು ಪಡಿಸುವಂಥ ಕೆಲಸವನ್ನು ಈ ಒಕ್ಕೂಟ ಇಟ್ಕೊಂಡಿದೆ. ಒಕ್ಕೂಟ ನಿಮಗೆ ಗೊತ್ತಿರುವ ಹಾಗೆ ಸುಮಾರು ವರ್ಷಗಳಿಂದ ಇದೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಧ್ಯಕ್ಷರಾದಂಥ ರೈಡ್ ನಾಗರಾಜ್ ಅವರವರ ನೇತೃತ್ವದಲ್ಲಿ ಇಡೀ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಲ್ಲ ಹಿಂದುಳಿದ ಸಮುದಾಯಗಳು, ಅದರಲ್ಲಿ ಇಲ್ಲಿ ಒಂದು ವಿಷಯವನ್ನು ತಿಳ್ಕೋಬೇಕಾಗಿದೆ ಪ್ರತಿಯೊಬ್ಬರು, ಹಿಂದುಳಿದ ಜಾತಿಗಳ ಒಕ್ಕೂಟ ಇದು. ಹಿಂದುಳಿದ ವರ್ಗಗಳು ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ಕನ್ಫ್ಯೂಸ್ ಇದೆ. ಹಿಂದುಳಿದ ವರ್ಗಗಳ ಒಕ್ಕೂಟ, ಹಿಂದುಳಿದ ವರ್ಗಕ್ಕೆ ಅವರು ಇವರು ಎಲ್ಲ ಹೌದು ಎಲ್ಲರೂ ಬರ್ತಾರೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ಮಾಡ್ಕೊಂಡಿರೋದು ಪ್ರವರ್ಗ ಒಂದು ಮತ್ತು ಎರಡು ಎಗೆ ಸಂಬಂಧಪಟ್ಟಂತೆ ಹಿಂದುಳಿದ ಜಾತಿಗಳ ಒಕ್ಕೂಟವನ್ನು ನಾವು ಮಾಡ್ಕೊಂಡಿರೋದು. ಇದು ಇವತ್ತಲ್ಲ, ಈಗ ಆಲ್ರೆಡಿ ಇದು ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಉಮೇಶ್ ಅವರ ಕ ಒಂದು ಸ ಸಂದರ್ಭದಲ್ಲೇ ಪ್ರಾರಂಭ ಆಯಿತು. ಸೊ ಇವತ್ತು ಇದು ಹಂತ ಹಂತವಾಗಿ ಬೆಳೆದು ಇವತ್ತು ರಾಮ್ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಒಂದು ಉತ್ಕೃಷ್ಟವಾದ ಸಮುದಾಯದ ಅಭಿವೃದ್ಧಿಯ ಪಥದತ್ತ ಮತ್ತು ಎಲ್ಲರೂ ಅರಿವನ್ನು ಪಡ್ಕೊಳ್ಳುವಂಥ ಮಟ್ಟದಲ್ಲಿ ಇವತ್ತು ಈ ಒಂದು ಒಕ್ಕೂಟ ಬೆಳೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಏನಂದರೆ ಹೆಚ್ಚು ಎಷ್ಟೋ ಜನಕ್ಕೆ ಹಿಂದುಳಿದ ಒಕ್ಕೂಟದಲ್ಲಿ ಏನು ಸಮುದಾಯ, ಏನು ಸಮಾವೇಶ, ಯಾಕೆ ಬರಬೇಕು ಅನ್ನೋದಿದೆ. ಅದರ ಒಂದು ಅರಿವನ್ನು ಅವರಿಗೆ ತಲುಪಿಸುವಂಥ ಕಾರ್ಯವನ್ನು ಈ ದೇವರಾಜು ಅರಸು ಜಯಂತಿಯ ಮುಖಾಂತರ ನಾವೆಲ್ಲ ಮಾಡಲಿಕ್ಕೆ ಹೊರಟಿದ್ದೀವಿ.
Audio Jungle.